ಯಾವ್ದಾದ್ರು ಒಂದು ಸ್ಕೀಮ್ ಮಾಡಿ ಸರ್, ದಯವಿಟ್ಟು ನಿಮ್ಮ CMಗೆ ಹೇಳಿ ಹಂಗೆ ಮಾಡಿ ಸರ್.
ರೈತರಿಗೆ ಹೆಣ್ಮಕ್ಳು ಮದುವೆ ಆಗ್ಲಿಕ್ಕೆ ಸರ್ಕಾರದ ಒಂದು ಯೋಜನೆ ತರಬೇಕು ಅಂತ ಹೇಳೋದು.
ಹೌದು ಸರ್, ಹೌದು.
ಅಲ್ವಾ?
ಹೌದು ಹೌದು ಸರ್.
ಎಲ್ಲ ಬರೀ ಕೆಲಸ ಇರೋರು ಅವರು ಇವರು ನೋಡ್ತಾರೆ.
ಹೌದು ಸರ್, ಏನು ಕೇಳಿದ್ರೆ ಹೆಣ್ಣು ಕೇಳಕ್ಕೆ ಹೋದರೆ ಈಗ ನನಗೆ 28 ವರ್ಷ, ಒಬ್ಬ ರೇಷ್ಮೆ ಬೆಳೆಗಾರ.
ಹ್ಞೂ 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 ಹ್ಞೂ
ನಾವು ಹೋಗಿ ಹೆಣ್ಣು ಕೇಳಬೇಕು ಅಂತಂದರೆ ನೀನು ಏನು ಕೆಲಸ ಮಾಡ್ತಿದ್ದೀಯಪ್ಪ ಅಂತಾರೆ. ನಾನು ರೇಷ್ಮೆ ಬೆಳೆಗಾರ ರೈತ ಅಂತ ಅಂದರೆ ಅವರು ಹುಡುಗಿ ಮನೆಯವರು ಒಪ್ಪಲ್ರು.
ಹ್ಞೂ ಹ್ಞೂ ಕರೆಕ್ಟ್ ಕಣಣ್ಣ, ನಿಜ ನೀನು ಹೇಳೋದು.
ಆದರೆ ಅದೇ ಬೆಂಗಳೂರಲ್ಲಿ ಅಂತಂದರೆ ಹೌದಾ ಕಂಪ್ನಿ ಕೆಲಸ ಮಾಡ್ತಾಯಿದ್ದೀಯಾ, ವರ್ಕ್ ಮಾಡ್ತಾಯಿದ್ದೀಯಾ ಅಂತಂದರೆ, ಬಟ್ ಅಂದರೆ ಅವ್ರಿಗೆ ಹೆಣ್ಣು ಕೊಡೋಕ್ಕೆ ಪ್ರೊಸೆಸಿಂಗ್ ಮಾಡ್ತಾರೆ.
ಹಾಂ ಹಾಂ ಕರೆಕ್ಟ್.
ಬಟ್ ಅಂದರೆ ನಮಗೆ ರೈತರಿಗೆ ಒಂದು ಮಾಡ್ತೀರಾ ಸರ್, ದಯವಿಟ್ಟು ಒಂದು ಏನೋ ಒಂದು ಸ್ಕೀಮ್ ಮಾಡಿ. ಅದು
ಹೆಂಗೆ ಮಾಡ್ಬೋದು ಅಂತ ನೀನು ಅಡ್ವೈಸ್ ಮಾಡು, ಯಾವ ಥರ ನೀನು ಸಲಹೆ ಕೊಡು.
ಈಗ ಅಂತರ್ಜಾತಿ ವಿವಾಹಕ್ಕೆ ನೀವು ಪ್ರೋತ್ಸಾಹಧನ ಕೊಡ್ತೀರಿ, 2 ಲಕ್ಷ 3 ಲಕ್ಷ ಹಂಗೆ ಕೊಡ್ತೀರಿ.
ಹ್ಞೂ ಹ್ಞೂ
ಅದೇ ರೈತರಿಗೆ ಮಕ್ಕಳಿಗೆ ಮದುವೆ ಆದರೆ ಅವ್ರು ಹುಟ್ಟಿದ ಮಕ್ಕಳಿಗೆ ಇನ್ಸೂರೆನ್ಸು ಅದು ಇದು, ಆಮೇಲೆ ಅವ್ರ ಮದುವೆ ಆದರೆ ಪ್ರೋತ್ಸಾಹ ಧನ ಹೆಣ್ಮಕ್ಳಿಗೆ, ನಮ್ಗೆ ಗಂಡು ಮಕ್ಳು ಬೇಡಪ್ಪ, ಹೆಣ್ಮಕ್ಳು ಕೊಡಿ ಸರ್.
ಹ್ಞೂ ಹೌದು, ಭಾಗ್ಯಲಕ್ಷ್ಮಿ ಯೋಜನೆ ಮಾಡಿದ್ರಲ್ಲ ಹಂಗೆ.
ಹಾಂ, ಆ ರೀತಿ ಮಾಡಿ ಸರ್, ಯಾವ್ದಾದ್ರು ಒಂದು ಸ್ಕೀಮ್ ಮಾಡಿ ಸರ್ ದಯವಿಟ್ಟು.
ಏ ಯೋಚನೆ ಮಾಡೋ ತಡಿ, ನೀನು ಹೇಳು ಸರಿ ಇದೆ.
ಯಾಕೆಂದರೆ ರೈತರಿಗೆ ಬಹಳ ಮಾಮೂಲಿ ನಾವು ಯೂತ್ಸ್ಗಳೆಲ್ಲ ಬೆಂಗಳೂರು ಬೆಂಗಳೂರು ಅಂತಾರೆ. ಬಟ್ ಅಂದ್ರೆ ನಮ್ಮೂರಲ್ಲಿ ಎಲ್ಲ ಯೂತ್ಸ್ ಇದ್ದಾರೆ.
ಹೌದು.
ಬಟ್ ಅಂದ್ರೆ ನಾವು ಒಂದು ನಾಲ್ಕೈದು ಜನ, ಒಂದು ಇಬ್ಬರು ಮೂರು ಜನ ಇದ್ದೀವಿ, ಆದರೆ ಹೆಣ್ಣು ಸಿಗ್ತಾನೆ ಇಲ್ಲ.
ಏ ಸರಿ ಇದೆ ಅಣ್ಣ, ನಿಂದು ಜಿನೇನ್ ಪ್ರಾಬ್ಲಮ್ಮು ಇದೆ ತಡಿ, ನೀನು ಈ ವಿಚಾರದ ಮೇಲೆ ಬೆಳಕಿರುವ ತಡಿ, ಯೋಚನೆ ಮಾಡುವ.
ಸರ್. ಯೋಚನೆ ಮಾಡಿ ಸರ್, ನಿಮ್ಮ CM Yediyurappa ಅವ್ರಿಗೆ ಹೇಳಿ ಮಾಡಿ ದಯವಿಟ್ಟು.
ಆಯ್ತು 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 ಆಯ್ತು, ನಮಸ್ಕಾರ.
ನೀವು ನಿಮ್ಮ ಅದಕ್ಕೆ ನಾನು ನಿಮ್ಗೆ ಫೋನ್ ಮಾಡಿ ಸರ್, ನೆಟ್ಟಲ್ಲಿ ಹುಡುಕಿ ನಿಮ್ಮನ್ನು CP sir.
ಓ ಆಯ್ತಣ್ಣ, ಆಯ್ತು. ಏನು ನಿನ್ನ ಹೆಸರು?
ಹೆಸರು ಪ್ರವೀಣ ಸರ್, ಮಳವಳ್ಳಿ ತಾಲೂಕು ಸರ್.
ಆಯಿತು ಪ್ರವೀಣ್, ಆಯಿತು, ಒಳ್ಳೇದಾಗಲಿ. ಹಾಂ.
ಹಾಂ, thank you sir.